ದಯವಿಟ್ಟು ಕಲ್ಲ ಪಲ್ಲ ಒಯ್ಯಕ್ ಹೋಗ್ಬೇಡ್ರಿ. ನಾಳೆ ನಾವ ಹೋಗಿ ಹೇಳ್ಬೇಕ, ನಾವು ಈ- ಈ ಊರಾಗ ಕಾರ್ಯಕ್ರಮ ಬಾಳ ಚಂದ ಆಕತೈತಿ, ಮುಂದಿನ ವರ್ಷ ನೀವು ಕರೆದ ಪಟ್ಟಿಗೆ ನಿಮ್ ಊರಿಗೆ ಬರ್ಬೇಕು ನಾವು. ಸೊ ಅಟ್ಟು ಕಲಾವಿದರಿಗೆ ಫ್ಯಾಮಿಲಿ ಐತಿ, ಮನಿ ಮಠ ಅದ, ಅವನ್ನೆಲ್ಲ ಬಿಟ್ಟು ರಾತ್ರಿ ಎಲ್ಲ ಬಿಟ್ಟು ನಿಮ್ ಊರಿಗೆ ಬಂದು ಹೋಗ್ಬೇಕ. ನೀವು ಎಷ್ಟು ನಮಗ ಮರ್ಯಾದೆ ಕೊಡ್ತೀರಿ ಅಷ್ಟೇ ನಮಗೂ ಚಲೋ ಅನ್ಸುತ್ತೆ ಹೇಳಕ್ ಇಷ್ಟಪಡ್ತೀನಿ ಮಾಮ ಅವ್ರೆ. ಸೊ ನಿಮ್ಮ ಊರ್ ಮರ್ಯಾದೆ ಬಾಜು ಊರಿನವ್ರ ಮಾತಾಡೋಂಗ ಮಾತಾಡಕ್ ಹೋಗಿ ಮಾಡ್ಕೊರಕ್ ಹೋಗ್ಬಾರ್ದು ದಯವಿಟ್ಟು. ಯಾಕಂದ್ರೆ ಕಲಾವಿದ್ರ ಕಲ್ಲಿಗೆ ಹೋಗಿದಂದ್ರೆ ನಮಗೊಂಥರ ಬ್ಯಾರೆ ಅನಿಸ್ಬಿಡ್ತೈತಿ. ದಯವಿಟ್ಟು ನಿಮ್ ಕೈ ಮುಗಿತಾನ ಕಲ್ಲ ಪಲ್ಲ ಹೆಣ್ಮಕ್ಳ ಮೇಲೆ ಒಯ್ಯಾಕ್ ಹೋಗ್ಬಾರ್ದು ಹೇಳಕ್ ಇಷ್ಟಪಡ್ತೀನಿ. ಸೊ ಕರೆ ನಾ ಎಲ್ಲಾರ್ಗು ಮಾತಾಡ್ತೀನಿ, ಕರೆ ಸಣ್ಣ ಸಣ್ಣ ಹುಡುಗ್ರು ಮಾತಾಡಂಗಿಲ್ಲ. ಯಾಕಂದ್ರೆ ಏನಾರ ಅಂತಾರ, ಏನಾರ ಅಂದ್ರೆ ಏನಾರ ಅಂತಾರ, ಅಸಹ್ಯ ಇದಾಗದು. ಅಂದ್ರೆ ನಮ್ ಕಡೆ ಉತ್ತರ ಕರ್ನಾಟಕ ಹುಡುಗರು ಯಾರ ಕೈಲಿ ಏನ್ ಅನ್ಸ್ಕೋರ್ ಮಕ್ಕಳಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಎಲ್ಲ. ಅಣ್ಣ ನಾನ ನಮ್ಮ ಗಂಡ ಮಕ್ಳ ಮ್ಯಾಲ ಹೆಂಗ ಸಂಡಾಚರಿಯಾಗಿ ನೀರ್ ಗೋಸ್ಕೊಂಡ್ ಇಲ್ಲೇ ಬಂದವ್ ಸೀದಾ.
ಹಾಯ್.
ಈ ಹೆಣ್ಮಕ್ಳು ಮೂರ್ ತಾಸ್ ಮುಂಚೆ ಬಂದಿರ್ತಾರೆ, ಯಾಕಂದ್ರ ಮೂರ್ ಕೈ ಬಡ್ಕೊಂಡಾಗ ಮುಸುಡಿ ಸುದ್ದವ್ರು.
ಹಾಯ್.
ಈಗ ಡ್ಯಾನ್ಸ್ ಮಾಡತ್ನಾಗ ಹಾಡ ಹಾಡತ್ನಾಗ ಹುಡುಗ್ಯಾರ ನಿಮ್ಗೆ ಹಿಂಗ್ ಹಿಂಗ್ ಮಾಡ್ತಾರ, ಹಿಂಗ
ಹೌದು.
ಹಿಂಗ್ ಹಿಂಗ್ ಮಾಡಿದಾಗ ಆಕಿ ನನಗ ಕೈ ಮಾಡತ್ತ, ನೀವು ಕೌಂದಿ ಹರ್ಕೋಬೇಡ್ರಿ. ಪರ್ಸೋನ ಹಾಡ ಕೇಳಿರ್ಬೇಕು ನೀವು. ನಿಮ್ಮಪ್ಪ ಡಾನಲ್ಲ. ಈ ಹಾಡ ನಮ್ಮ ಊರಾಗ ಒಬ್ಬ ಕೇಳಿ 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 ತನ್ನ ಲವರ್ ಮನಿ ಮುಂದೆ ಬೆಳಿಗ್ಗೆ ಏಳು ಗಂಟೆಗೆ ಹೋಗಿ ನಿಮ್ಮಪ್ಪ ಡಾನ್ ಹೆಂಗಂದ ಅವನ್ ಎಂತ ಗಾಂಡು ಟೈಮ್ ನೋಡ. ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ಲು ಇರ್ತೈತಿ. ಡ್ಯಾನ್ಸರ್ಗಳು ಬಂದಾಗ ನೀವು ಹಿಂಗ್ ಹಿಂಗ್ ಮಾಡ್ತಿರ್ಲ, ಆ ಟೈಮ್ಗೆ ಎಲ್ಲಾರ ಕಾಲು ಬೀಳ್ತು ಕೈ ಬೀಳ್ತು ಅಲ್ಲಿ ತಿಂಡಿ ಚಾಲಕ ನೀ ಏನ್ ಡಾನ್ ಏನ, ನೀ ಏನ್ ದಾದಾ ಏನ ಅಂತ ನಮ್ಮ ನಮ್ಮ
ಹರಿದೈತಿ ಪಟ್ಟಣಿ ಅಲ್ಲಿಯ ತುಂಟ ಕೆಲಸ.
ಸರ್ ಅಯ್ಯೋ ಅಂತ ಹೇಳಿ ಇವೇನು ಮನುಷ್ಯನ ಮಗ ಅಲ್ಲ. ಅದ್ರ ನಂತರ ಜಳಕ ಪಳಕ ಹೇಳಕ್ ಹೋಗ್ಬೇಡ್ರಿ ದೀಪಾವಳಿಗೆ ಅಟ್ಟ.
Hey there. Subscribe to my channel. And also press this bell icon.
ಹೌದು, ಹೊಡೀರಿ ಜೋರಾಗಿ ಚಪ್ಪಾಳೆ. ಶಭಾಷ್. ಹಾ.
ನಿನ್ನ ನೋಡಕ್ ಬಂದಾರ ಅವ್ರು, ನಿನ್ನ ನೋಡಕ್ ಬಂದಾರ ಅವ್ರು.
ಏನ್ರಿ? ಇಲ್ಲ, ನಾನ್ ನೀ ನೋಡಿಲ್ಲ, ನೀ ನನ್ನ ಹೊತ್ತದ್ದ ಕರೆವಾದ್ರ ನನ್ನ ನೋಡಕ್ ಬಂದಾರ ಅವ್ರು.
ನನಗೇನ ಆಗೋಲ್ಲ. ಹೌದು, ನೆಲ್ ನೆಲ್ಲ ಮಮ್ಮ ನೆಲ್ಲ ಅಟ್ಟ.
ಹಾ.
ಆರಾಮ ಹುಲಿಗೊಡ್ರಿ ತಂಗಿ. ಜೂಮ್ ಮಾಡಿ ಜೂಮ್ ಮಾಡಿ ಜೂಮ್ ಮಾಡಿ.
ಮೊಬೈಲ್ ಇಲ್ಲ ಯಾವಾಗ ತಂಗಿ ಮೊಬೈಲ್ ಇಲ್ಲ
ಹಾ ಹಾ ಹಾ
ಇರ್ಲಿ ಇರ್ಲಿ. ಆರಾಮ್ರಿ ಅಕ್ಕಾರ?
ಇಲ್ಲದೀವಿ ನಾವು, ನಾವಿಲ್ಲದೀವಿ. ನಿಮ್ಮ ಹುಡುಗರು ಮಾತಾಡ್ಸ್ಬೇಡ, ಫಸ್ಟ್ ನಮ್ಮನ್ನ ಮಾತಾಡ್ಸಲ್ಲ ನಿಮ್ಮ
ಎಲ್ಲ ನಮ್ಮವ್ರ ಆರಾಮ್ರಿ ಅಕ್ಕಾರ?
ಆತ.
ಮಾತಾಡ್ರಿ ಅವ್ವ ಮಾತಾಡ್ರಿ. ಮ್ಯಾಲ ಹಾ ನಿಲ್ಲ ಮಮ್ಮ, ಅಲ್ಲೇ ಡಬ್ ಬಿದ್ದಿ ಎಲ್ಲ ನೀ ಗೈಲೆ ಕುಂತ್ರೆ ಅಲ್ಲೇ ಡ್ಯಾನ್ಸ್ ಪಾನ್ಸ್ ಮಾಡ್ಕೋತ ಹಿಂಗ್ ಹಿಂಗ್ ಮಾಡ್ಕೋತ ಡಬ್ ಬಿದ್ದಿ ಮಮ್ಮ. ಹುಷಾರ್ ಆಟ. ಬಾಳ ಖುಷಿ ಅನಿಸ್ತ್ರಿ ಎಲ್ಲ ಮ್ಯಾಳ ನೋಡಿ. ನೆಲ್ ನೆಲ್ ಮಮ್ಮ ಆಟ.
ಅಲ್ಲ, ನೀನ್ ಹುಡುಗರಿಗೆ ಒಟ್ಟು ಸಮಾಧಾನ ಮಾಡು.
ಅವ್ರ ಡ್ಯಾನ್ಸ್ ಗಿನ್ಸ್ ನೋಡಿ ಸಮಾಧಾನ ಆಗ್ತಾರ ಅವ್ರು. ರೆಡಿ ಆಗತ್ತಾರ. ಏನ್ ಡ್ಯಾನ್ಸ್ ಗಿನ್ಸ್ ಆತ ಇಲ್ಲ? ಏ ಬೈ ಡ್ಯಾನ್ಸ್ ಅದು ಆತಿಲ್ಲ?
ಹಾ ಮಾಡ್ಸಿವಲ್ಲ.
ತಿಕ್ಕು ತೆಗೇನಾಟ.
ಹ್ಮ್
ಹೌದು ಮ್ಯಾಲ ನೋಡಿ ಬಾಳ ಖುಷಿ ಆತು. ನಾ ಇನ್ನ ಇದ್ದ ಖುಷಿ ಹಿಂಗ ಇರ್ಬೇಕಂದ್ರ ಒಂದ್ ಮಾತ್ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಬರ್ರ. ಕಾರ್ಯಕ್ರಮ ಮುಗಿಯೋ ತನಕ ಹೆಂಗ ಕೊಂಡಿರ್ತಾರ ಗೈಚೆ?
ಹ್ಮ್
ಹಾ ಯಾಕಪ್ಪ ಅಂದ್ರೆ ಏನಾಗೈತಿ, ಒಂದೊಂದ್ ಕಾರ್ಯಕ್ರಮ ಹೋಗಿರ್ತೇವ್ ನಾವ, ಸ್ಟಾರ್ಟಿಂಗ್ ಒಂದ್ ತಾಸ್ ಹುರುಪ್ ಇರ್ತೈತಿ, ಆಮೇಲೆ ಚೆಂಡ್ ಹೋಗಿತ್ತಾರ ಹಿಂಗ. ನೀವ್ ಏನಾರ ಚೆಂಡ್ ಹೋಗದ್ರಿ, ನಾವು ಕಲಾವಿದ್ರಿ ಡಬ್ ಇಳದಾಕೈತಿ. ಸೊ ಅದಕ್ಕೆ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಕಾರ್ಯಕ್ರಮದಾಗ ಈಗ ನಿಮ್ಗೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ನಾನು ಗದಗ ಬಾಳ ಸಲ ಬರ್ತೀನಿ, ಹಂಗ ಬೇರೆ ಕೆಲಸದೆ ಇವತ್ತು ಯೂಟ್ಯೂಬ್ ಫೀಲ್ಡ್ನಾಗ ಬಂದಂಗಿತ್ರ ಗದಗ ಕಡೆ ಬರಾಕ್ ಆಗ್ಲಿಲ್ಲ. ಬಟ್ ನಾ ಎಲ್ಲೋ ಗೋಕಾಕ, ಎಲ್ಲೋ ಹುಬ್ಳಿ, ಗೋಕಾಕ, ಎಲ್ಲೆಲ್ಲಿ ಬೇರೆ ಬೇರೆ ಊರಿನ ಕಲಾವಿದ್ರು ನಾವ ನಿಮ್ ಊರಿಗೆ ಒಂದು ನಮ್ನ ಪ್ರೀತಿಲೇ ಕರ್ಸಿರಂದ್ರ ಅದೇನು ಬಾಂಧವ್ಯಪ್ಪ ಅಂದ್ರ, ನಾವ್ ಆಕ್ಚುಲಿ ಹೇಳ್ಬೇಕಂದ್ರ ಈ ಯೂಟ್ಯೂಬ್ ಫೀಲ್ಡ್ದಾಗ ನಮ್ಗೆ ಏನ್ ಖುಷಿ ಆಗತ್ತಂದ್ರ, ಎಲ್ಲೂ ಆಗ್ಲಿ ಕಲಾವಿದರನ್ನ ಮಗುನ್ ತರ ಬೆಳ್ಸೋದಂದ್ರ ನಮ್ಮ ಉತ್ತರ ಕರ್ನಾಟಕ.
ಅಲ್ಲಿ
ಸೊ ಎಲ್ಲಾರು ಏನ್ ಗೊತ್ತಿಲ್ಲ, ಇದೊಂದ್ ಐದ್ ವರ್ಷ ಆರು ವರ್ಷ ಯೂಟ್ಯೂಬ್ ಫೀಲ್ಡ್ದಾಗ ನನಗೆ ಜಗ್ಗ ಪ್ರೀತಿ ಸಿಕ್ಕೈತಿ ಉತ್ತರ ಕರ್ನಾಟಕ. ಅದು ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಪ್ರೀತಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ನೋಡೋ ಜಾಸ್ತಿ ಸಣ್ಣ ಸಣ್ಣ ಹುಡುಗ. ಏ ಗೋವಾರ ನೋಡಿದೆವು
ಏಯ್
ಹಾ ಕರೆ ನಾ ಎಲ್ಲಾರು ಮಾತಾಡ್ತೀನಿ ಕರೆ ಸಣ್ಣ ಸಣ್ಣ ಹುಡುಗರು ಮಾತಾಡಂಗಿಲ್ಲ. ಯಾಕಂದ್ರೆ ಏನಾರ ಅಂತಾರ, ಏನಾರ ಅಂದ್ರೆ ಏನಾರ ಅಂತಾರ, ಅಸಹ್ಯ ಇದಾಗದು. ಹೆಂಗ ಮೈ ಒಂದು ಕಾರ್ಯಕ್ರಮ ಹೋಗಿನಿ, ಸಣ್ಣ ಮುಂದ್ ಹುಡುಗ ಕೂತಿದ್ದ, ಆರಾಮ ಆಯ್ನಿ, ಏನ್ ಕೇಳ್ತಿ ಅಂತ. ಹಿಂಗಾಗಿ ನಮ್ಗ್ ಮಾತಾಡಕ್ ಕೈಜಿಗೆ ಬರ್ತಾವ. ಯಾಕಂದ್ರ ನಮ್ ಕಡೆ ಉತ್ತರ ಕರ್ನಾಟಕ ಹುಡುಗರು ಯಾರ ಕೈಲಿ ಏನ್ ಅನ್ಸ್ಕೋರ್ ಮಕ್ಕಳಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಸೊ ಹಿಂಗಾಗಿ ಈಗ ಕಾರ್ಯಕ್ರಮ ಎಷ್ಟೊತ್ತ ಚಲೋ
ಆತು ಅರ್ಧ ತಾಸ
ಒಂದ್ ಅರ್ಧ ತಾಸ ಆಗಿತ್ತಿನ, ಎರಡ್ ಎರಡು ತಾಸ ಕಾರ್ಯಕ್ರಮ ಐತಿ. ಜಾನಪದ ಸಿಂಗರ್ ಬಾಯಿ ಹೆಣ್ಮಕ್ಳ ಮ್ಯಾಲ ಬಂದೈತಿ, ಸಿಕ್ಕಾಪಟ್ಟಿ ಮೇಕಪ್ ಮಾಡ್ಕೊಂಡ್ ನಿಮ್ ಸಂಬಂಧ ಬಂದಾರ ಅವ್ರು.
ಹಾಯ್ ಮೇಕಪ್ ಲೈಟಿಗೆ ಹೊಳಿತೀವಿ ನಾವು ಒಂದು. ಹಾ ನಾನ್
ಇಲ್ಲಿ ಮೊಮ್ಮಗಳ್ರ ನಿಮ್ ಊರಿಗೆ ಫಸ್ಟ್ ಬಂದ್ರ ಫಸ್ಟ್ ಬಂದಿರ್ಬೇಕ.
ಹಾ ಏ ಯಾಕಲೇ ಚಿತ್ರ ಮಗನ ಲೈಟಿಗೆ ಹೊಳಿತೀವಿ ಅಂದ್ರ. ಹ್ಮ್
ಸ್ವಲ್ಪ ಬಂದ್ ಮಾಡಿ ನೋಡ್ ಕಾಣ್ತಾರೇನವ್ರ.
ಬಾ ಬಾ ಸರಿ.
ಓಯ್ ಓಯ್, ಮಾಯಕ್ ಕೊಡ, ಮಾಯಕ್ ಕೊಡ, ಮಾಯಕ್ ಕೊಡ. ಇಡಿ ಬೇ, ಮೊಬೈಲ್ ಹಚ್ಚಿರಿ ಹಚ್ಚಿರಿ ಬೇ, ನಮ್ಗೆ ಅವಮಾನ ಮಾಡ್ತೀರಿ ನೀವು. ನೋ- ನೋಡಲ್ಲ ನೋಡಲ್ಲ, ಆಗ ಆಗ ನೋಡಲ್ಲ ನಮ್ ಬೆಳಕ ನೋಡು,
ಹಚ್ ಮಾಮ, ಹಚ್ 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 ಮಾಮ, ಹಚ್.
ನೋಡಲ್ಲ ನಮ್ ಬೆಳಕದ
ಅವು ನಿಮ್ ಬೆಳಕ
ಮಾಮ.
ಏನ್ ಆಕೈತಿ ಮಮ್ಮವ್ರ? ಏ ಊರಿಗೆ ಹೊಸ ಬಂದಿರ ಏನಾಗಿಲ್ಲ, ವಿಡಿಯೋದಾಗ ನೋಡ್ತೀರಿ ನೀವ. ನಿಮ್ಗೊಂದ್ ಮಾತು ಹೇಳ್ಬಿಡ್ತೀನಿ ನಾನು. ಈಗ ಕಾರ್ಯಕ್ರಮ ಇನ್ನ ಎರಡ್ ತಾಸ ಇರ್ತೈತಪ್ಪ ಅಂದ್ರ ನಮ್ಮ ಗಂಡ ಮಕ್ಳು ಮ್ಯಾಲ ಎತ್ತಿ ಎಲ್ಲ ಅಣ್ಣ ನಾನ ನಮ್ಮ ಗಂಡ ಮಕ್ಳ ಮ್ಯಾಲ ಹೆಂಗ ಸಂಡಾ ಸರಿಯಾಗಿ ನೀರ್ ಗೋಸ್ಕೊಂಡ್ ಇಲ್ಲೇ ಬಂದು ಸೀದಾ.
ಹೇಳು. ಏಯ್,
ಈ ಹೆಣ್ಮಕ್ಳು ಮೂರ್ ತಾಸ ಮುಂಚೆ ಬಂದಿರ್ತಾರೆ, ಯಾಕಂದ್ರ ಮೂರ್ ಕೈ ಬಡ್ಕೊಂಡಾಗ ಮುಸುಡಿ ಸುದ್ದವ್ರು.
ಏಯ್.
ಹಾ, ಅವ್ರ ಅಟ್ ಮೇಕಪ್ ಮಾಡ್ಬಾರ್ದು, ನಿಮ್ ಬರ್ಗೆಟ್ ಮಾಮ ಲೈಟ್ ಬಿಟ್ಟಿರ್ತಾನ ಅವ್ರಿಗೆ. ಚಕ ಚಕ ಮೀನ್ಸ್ತಾವು. ಬೆಳಿಗ್ಗೆ ಐದು ಗಂಟೆಗೆ ನೋಡ್ರಿ ಅವ್ರು ಓಡಾಡ್ತಾರ ಹಂಗ.
ಎಲ್ಲವ ಬೇಕಾರ ಅಲ್ಲ, ಹೆಂಗಂಗದೀವಿ ಹಂಗಂಗ್ ಬಂದಿ ಬೇಕಾರ ಮುತ್ತುನ್ ಕೇಳು. ಹ್ಮ್
ಹಾ, ಸೊ ಮತ್ತೊಂದು ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಹುಡುಗರ ನನಗ್ ಬಹಳಷ್ಟು ಪ್ರೀತಿ ಕೊಟ್ರಿ. ಅದೊಂದು ಮಾತು ಮುಂಚೆ ಹೇಳ್ಬಿಡ್ತೀನಿ. ಈಗ ಡ್ಯಾನ್ಸ್ ಮಾಡ್ತ್ನಾಗ ಹಾಡ ಹಾಡ್ತ್ನಾಗ ಹುಡುಗಿಯರ್ ನಿಮ್ಗೆ ಹೆಂಗ್ ಹಿಂಗ್ ಮಾಡ್ತಾರ, ಹಿಂಗ
ಹೌದು.
ಹೆಂಗ್ ಹಿಂಗ್ ಮಾಡಿದಾಗ ಆಕಿ ನನಗ ಕೈ ಮಾಡತ್ತ, ನೀವು ಕೌಂದಿ ಹರ್ಕೋಬೇಡ್ರಿ. ಅದು ದಿವಸ ಒಂದು ಸ್ಟೇಜ, ದಿವಸ ಒಂದು ಊರ ಕಲಾವಿದರು ಸೆಳೆಯುವಂತ ಅದೊಂದು ಆಕರ್ಷಣೆ ಮಾಡ್ತಿರ್ತಾರ. ಮತ್ತ ಒಂದೊಂದ್ ಕಾರ್ಯಕ್ರಮಕ್ಕೆ ಹೋದಾಗ ಏನಾಕೈತಿ, ರಾತ್ರಿ ನನಗ ಕಾರ್ಯಕ್ರಮ ಮುಗಿಸಿ ಹೋಗ್ಬೇಕು, ಬೆಳಿಗ್ಗೆ ಫೋನ್ ಹಚ್ಚಿರ್ತಾರ, ಮಾಮ ಅದು ಡ್ಯಾನ್ಸರ್ ನಂಬರ್ ಐತೆ ನಿನ್ ಕಡೆ? ಯಾಕೋ ನನ್ನ ನೋಡ್ಯಾಳ ಆಕಿ, ನೀನ್ ನೋಡಿಲ್ಲ ಬಾಬಾ ಅಡಿಸಿ ಮಗನ, ಆಕಿ ಹಿಂಗ್ ಹೆಂಗ್ ಹೆಂಗ್ ಮಾಡ್ತಿರ್ತಾಳೆ. ಸೊ ಇಲ್ಲಿ ಯಾಕೆ ಇರ್ತಾವ ಮಗುರ್ರ? ಸೊ ಜಾನಪದ ಯಾರ್ಯಾರು ಕೇಳ್ತೀರಿ? ಫಸ್ಟ್ ಆಫ್ ಆಲ್ ಒಂದು ಮಾತು ಹೇಳ್ಬಿಡ್ತೀನಲ್ಲ, ಹ್ಮ್
ಯಾಕ ಜಾನಪದ ಎದಕ್ಕೆ ಕೇಳ್ತಾರೆ ಹೇಳೋರು?
ಅದನ್ನ ಅದನ್ನ ಈಗ ಹೇಳ್ತಾನೆ, ಕೇಳ ಕೇಳ ನಿನಗೆ ಒಳ್ಳೆ ಅವಸರ ಹುಟ್ಟಿವ ನೀ.
ಹೇಳ.
ಈಗ ಜಾನಪದ ಅಂದ್ಬಿಟ್ಟ ಹೂವಿ ಅಂದ ಬಿಟ್ರಿ. ನಮಗೊಂದು ಮೊಬೈಲ್ ದಿಂದ ಲಾಕ್ಡೌನ್ ಆದ ಬಳಿಕ ಬಹಳಷ್ಟು ಕಲಾವಿದರಿಗೆ ಹೆಲ್ಪ್ ಆಗಿದ್ದ ಒಂದು ಮೊಬೈಲ್. ಯಾಕಪ್ಪ ಅಂದ್ರ ನಾವು ಮುಂಚೆ ಒಂದು ಆರು ಏಳು ವರ್ಷದಿಂದ ನಿಮ್ಗೆ ಅಷ್ಟು ಯಾರು ಪರಿಚಯ ಇದ್ರಿಕಿಲ್ಲ. ಲಾಕ್ಡೌನ್ ನಂತರ ಬಹಳಷ್ಟು ಕಲಾವಿದರು ಹೊರಗೆ ಬಂದ್ರು. ಈಗ ನಾವು ಜಾನಪದ ಕಲಾವಿದರಾತು, ಸಾಹಿತ್ಯ ಬರ್ದಾರಾತು, ನಾವು ಸಣ್ಣ ಪುಟ್ಟ ಯೂಟ್ಯೂಬ್ ದಾಗ ರೀಲ್ಸ್ ಗೀಲ್ಸ್ ಮಾಡೋರಾತು, ಎಲ್ಲ ಮೊಬೈಲ್ ಇಂದ ಪರಿಚಯ ಆದ್ರಿ. ಇವತ್ತು ಬೆಳಗು ಬೆಂಗಳೂರು ತನಕನು ಆದ್ರ ನೀವು lapangraja ಎಲ್ರು ಉತ್ತರ ಕರ್ನಾಟಕದವ್ರ ಅವ್ರ ಅಂತಾರಪ್ಪ ಅಂದ್ರ ಅದಕ್ಕೆ ನೀವೆಲ್ಲ ನೀವು ಕಾರಣ ಮಮ್ಮವ್ರ.
ಕೊಡ್ರಪ್ಪ ಚಪ್ಪಾಳೆ lapangraja ಮಾಮಾಗ.
ಸೊ ಇಂತಾದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ. ಜಾನಪದ ನಮ್ಮ ಕಡೆ ಯಾವ ಲೆವೆಲ್ ಕ್ರೇಜ್ ಐತೆ ಅಂದ್ರೆ ಸಿನಿಮಾ ಹಾಡುಗಳು ಮರೆತು ಬಿಟ್ಟು ನಾವ ಎಲ್ಲಿ ಟ್ರ್ಯಾಕ್ಟರ್ ಫ್ಯಾಕ್ಟರಿ ಎಲ್ಲ ಹೋದ ಜಾನಪದ.
ಸುಚ್ಚಪ್ಪ
ಈ ಜಾನಪದ ಕೆಲವೊಂದು ಸಾಹಿತ್ಯಗಳು ಇರ್ತಾವ, ಕೇಳಿ ಪೆಟ್ಟಿಗೆ ರೊಚ್ಚಿ ಗೆದ್ದು ಬಿಡ್ತಾವ ನಾವ. ಈಗ ನಾನು ಕೆಲವೊಂದು ಡೈಲಾಗ್ ಕೇಳ್ತಿರ್ಬೇಕು ನೀವು, ಎಣ್ಣೆ ಮೇಲೆ ಎಣ್ಣೆ,
ಊಟಕ್ಕ.
I don't tell ಅರ್ಧ ಕಿಲೋ ಬೆಲ್ಲ, ಮುಂದಿನ ಅನ್ಬ್ಯಾಡ್ರ ಮೊಮ್ಮಗರ. ಹಾ, ನೂರ ಇಪ್ಪತ್ತು ರೂಪಾಯಿ ರೆಡ್ ಬುಲ್, ಇಂಥ ಕೆಲವೊಂದ್ ಡೈಲಾಗ್ಗಳ ಅಲ್ಲೇ ಇನ್ಸ್ಟಾಗ್ರಾಮ್ದಾಗ ಕೇಳಿ ಅಲ್ಲೇ ಮಜಾ ಮಾಡಿ ಬಿಡುದು. ಇಂತಲ್ಲಿ ಹೆಣ್ಮಕ್ಳು ಇದ್ದಲ್ಲಿ ಹೇಳಾಕ ಹಚ್ಚಿ ನನ್ನ ಕಾಲ್ಮರಿ ಬಡಿಸಿರಿ ಅಲ್ಲೇ. ಸ್ವಲ್ಪ ಮೊದ್ಲೇ ಹೇಳ್ಬಿಡ್ತಾನೆ ಅಂತ ಡೈಲಾಗ್ ನಾ ಯಾವ್ದು ಹೇಳಂಗಿಲ್ಲ. ಇಲ್ಲಿ ಊರಿಗೆ ಬಂದ ಮಟ್ಟಿಗೆ ನಾ ಒಂದ್ ಎರಡ್ ಮೂರು ಹುಡುಗರು ಬಂದು ಎಣ್ಣೆ ಮೇಲೆ ಎಣ್ಣೆ ಹೇಳು, ಆ ನಾಕ ನಾಕ ಎಂಟ್ ಹೇಳು, ಸೊ ಅವೆಲ್ಲ ಬ್ಯಾಡ ಮಾಮ, ಸರಿ ಅನ್ಸಾಕ ಹೆಣ್ಮಕ್ಳು ಕೂತಾರ. ಸೊ ಕೆಲವೊಂದ್ ಡೈಲಾಗ್ ಆತು, ಕೆಲವೊಂದು ಸಾಹಿತ್ಯಗಳು ಆತು. ನಾ ಹೇಳೋ ಉದ್ದೇಶ ಏನಪ್ಪಾ ಅಂದ್ರ ರೋಚ್ ಗೆವಿಸಿ ಬಿಡ್ತಾವ ನಮ್ಮ ಅವ್ ಡೈಲಾಗ್ ಅಲ್ಲೇ ಕೇಳಿ ಅಲ್ಲೇ ಬಿಡುದು. ಕೆಲವೊಂದು ಸಾಹಿತ್ಯಗಳು ನಾವು ಒಟ್ಟ ಹಾಡ್ಬಿಡುದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ಪರ್ಸುಕೊಳ್ಳೋರ ಪರ್ಸು ಅನ್ನೋದು ಹಾಡ ಕೇಳಿರ್ಬೇಕು ನೀವು. ನಡು ಊರಾಗ ಪಡೆದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ. ಈ ಹಾಡ ನಮ್ಮ ಊರಾಗ ಒಬ್ಬ ಕೇಳಿ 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 ತನ್ನ ಲವರ್ ಮನಿ ಮುಂದೆ ಬೆಳಿಗ್ಗೆ ಏಳು ಗಂಟೆಗೆ ಹೋಗಿ ನಿಮ್ಮಪ್ಪ ಡಾನ್ ಹೆಂಗಂದ ಅವನ್ ಎಂತ ಗಾಂಡು ಟೈಮ್ ನೋಡ. ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಚಪ್ಪಲ್ ಕೊಟ್ಟ ಐದು ಮಂದಿ ಕಳಿಸಿದ, ಗಟ್ಟರದಾಗ ಹಾಕಿ ತುಳ್ಯಾಕತ್ರು, ಚಡ್ಡಿ ಹಿಡ್ಕೊಂಡು ಓಡಾಡಕ್ ಚಾಲು. ಸೊ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ ಕೆಲವೊಂದು ಸಾಹಿತ್ಯ ಆತು, ಕೆಲವೊಂದು ಡೈಲಾಗ್ಗಳಾತು, ಕೇಳಿ ಅಲ್ಲೇ ಬಿಡೋದು, ಒಂದು ಮಂದಿ ಮೇಲೆ ಪ್ರಯೋಗ. ಇನ್ನ ಯಾವ ಸ್ವಲ್ಪ ಸಾಧಾರಣ ಡೈಲಾಗ್ಗಳು ಆರ್ ಸಿ ಬಿ ಆತು, ಆಟಿಟ್ಯೂಡ್ ಡೈಲಾಗ್ ಆತು ಹೇಳ್ತೀನಿ ನಿಮಗ. ಹಾ ಹಾ ಹೇಳ್ತೀನಿ ನಮಗ, ಹೇಳ್ತೀನಿ ಹೇಳ್ತೀನಿ. ಅದನ್ನ ಹೇಳಿಲ್ಲ ಅಂದ್ರೆ ಹಂಗ ಉಮ್ಮ ಆರ್ ಸಿ ಬಿ. ಹಾ ಸೊ ಆರ್ ಸಿ ಬಿ ಡೈಲಾಗ್ಗಳ ಆಮೇಲೆ ನಿಮ್ಗೆ ಹೇಳ್ತೀನಿ ಮಮ್ಮ. ಹೊರ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ ಕಾರ್ಯಕ್ರಮ ಇನ್ನೊಂದ್ ಎರಡ್ ಎರಡು ತಾಸು ಇರ್ತೈತಿ. ವಿಶೇಷವಾಗಿ ಇಂಥ ಜಾತ್ರೆ ಸಂಬಂಧ ಊರಾಗಿನ ಹಿರಿಯರೆಲ್ಲ ಕೂಡಿ ರೊಕ್ಕ ಪಕ್ಕ ಖರ್ಚು ಮಾಡಿ ಇಂಥ ಕಾರ್ಯಕ್ರಮ ಇಟ್ಟಿರ್ತಾರ. ಈಗ ಏನ್ ಆಕೈತಿ, ನಿಲ್ಲಾಕ ಜಾಗ ಇಲ್ಲ, ಏನು ಸ್ವಲ್ಪ ಅಡಚಣೆ ಇರ್ತೈತಿ. ಡ್ಯಾನ್ಸರ್ಗಳು ಬಂದಾಗ ನೀವು ಹಿಂಗ್ ಹಿಂಗ್ ಮಾಡ್ತಿರ್ಲ, ಆ ಟೈಮ್ಗೆ ಎಲ್ಲಾರ ಕಾಲು ಬಡಿತು ಕೈ ಬಡಿತು ಅಲ್ಲಿ ತಿಂಡಿ ಚಲಕ ನೀ ಏನ್ ಡಾನೇನ, ನೀ ಏನ್ ದಾದಾ ಏನ ಅಂತ ನಮ್ಮ ನಮ್ಮ ತಿಂಡಿ ಒಳಗೆ ಹೆಣ್ಮಕ್ಳು ಎಲ್ಲಾರು ಬೇಕು ಅಂತ ಹೋಗೋದು ಬೇಡ. ನಮ್ಮ ಮನಿ ಮರ್ಯಾದೆ ಹಂಗ ಹಂಗ ಊರ್ ಮರ್ಯಾದೆ ಅಂತ ತಿಳ್ಕೊಂಡು ಏನಾರ ಮುಗಿಸಿರ್ ಪಗಿಸಿರ್ ನಮ್ಮ ಅಂತಂದ್ರ ಹೇಳ್ಕೊಂಡ ಚಂದಾಗಿ ನೆಕ್ಸ್ಟ್ ಬಿಡ್ತೀರಿ ಮಾಮ ಕಾರ್ಯಕ್ರಮ.
ಹೌದಾ?
ಸೊ ಆರ್ ಸಿ ಬಿ ಅಂದ ಮಾಮ, R C B part one part two ಎಲ್ಲ ಎರಡೆರಡು ಮೂರ್ ಮೂರ್ ಮಿಲಿಯನ್ ವಿಡಿಯೋ ನೋಡಿರತ್ರಾಗ. ಅದ್ರಾಗ ಒಂದ್ ನಾಲ್ಕು ಲೈನ್ ರಾತ್ರಿ ಒಂದ್ ಗಂಟೆಗೆ ಒಂದ್ ಎರಡು ಹುಡುಗ ತಿಂದು ಕೂತ್ ಬರದ್ ಬಿಟ್ನಿ, ಹರಿದೈತಿ ಪ್ಯಾಂಟ್ ಅಂತೇಳಿ. ಸೊ ಮೂವತ್ತು ನಮೂನಿ ಡಿ ಜೆ ಮಾಡಿ ಹಾಡ್ರಿ ಅದನ್ನ. ಅದೊಂದ್ ನಾಲ್ಕು ಲೈನ್ ನಿಮ್ ಸಂಬಂಧ ಹಾಡಿ ಆಮೇಲೆ ಒಂದ್ ಡೈಲಾಗ್ ಹೇಳಿ ಬರ್ತಾನು. ತಗೋ ಬಾಯ್. ಹಾ, ಈ ಚಪ್ಪಟ ಮಾರಿಯಕ್ಕೆ ನೋಡ್ರಿ ನನ್ ಜೋಡಿ.
ಹಾ, ನಮ್ ತಂದೆಕಿ.
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲಾರು ಆರಾಮದಿರಿ? ಊಟ ಮಾಡಿರಿ? ಹಿಂಗ ಜೋಶ್ ಒಳಗ್ ಕಾರ್ಯಕ್ರಮ ಕೊನೆ ತನಕ ಕುಂದಿರ್ಬೇಕು ನೀವೆಲ್ಲಾರು. ನಡಕ್ ಕೆಟ್ಟು ಹೋದ್ರೆ ಮನಿ ದೇವ್ರ ಮೇಲೆ ಆಣಿ.
ಏನ್ ಅರ್ಜೆಂಟ್ ಬರ್ತಾವ ಬರ್ತಾವ ಏನ್ ಮಾಡೋದು? ಹಾ ಹಿಂಗಾಗಿ ಮಾಡ್ಸಕಿಕ್ಕಿ ಹೋಚ್ರಂಗ.
ಅವಿ ಅವನು ನೀ ಹೋದ್ರೆ ಹಂಗಂತ.
ಹಾ ಬರಬರ. ನೀವ್ ಆದ್ರೆ ನಿಮ್ ಮೌನ ನೀ
ನಾವ್ ಹೋದ್ಮೇಲೆ ನೀವೆಲ್ಲಿ ಇರ್ತೀರಿ ಇಲ್ಲಿ?
ಹೌದು. ಆಡ್ಲಿ ಮಾಮ ಅವ್ರ ಒಂದ್ ನಾಲ್ಕು ಲೈನ್. ಹಾ ಚಾಲು ಏಕೋ ಈಗ ಹಾಕ್ ಮಾಮ.
ಹರಿದೈತಿ ಪಟ್ಟಣಿ ತುಂಟ ಕೆಲಸ. ಬಿಟ್ಟೇನಿ ನೋಡಿ ಹಿಡಿಸಿದಿ ರಾಣಿ ಎಲೆ ಚಂದನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ ನಿನ ಕೂದಲ ಕೋಳಿ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಕುಕ್ಕ, ಆಡ್ಬೇಡ್ರಿ ನೀವು ಮಕ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಕಾಳ್ಮಾರಿ.
ನನ್ನ ತಮ್ಮ ಬಂದ ಇಲ್ಲ ಹಿಂದೆ ಕುಂತಾನ.
ಹಾ ಇದೆ ಇದೆ ನನ್ ಜೋಡೆ ರೀಲ್ಸ್ದಾಗ ಯೂಟ್ಯೂಬ್ದಾಗ ಕೆಲವೊಂದು ಹುಡುಗರು ಇರ್ತಾರ, ನನ್ನ ಜೋಡೆ ನೋಡಿರ್ಬೇಕು, ಅವ್ರಿಗೆ ಅಷ್ಟ್ ಭೇಟಿ ಮಾಡಿಸ್ಕೊಡ್ನು. ಹಾ ಮಲ್ಲು ಗೋಕಾಕ
ಸಟ್ ಪಟ್ ಡುಮ್.
ನೀವು ಮಲ್ಯ ಅಂತ ಹೇಳಿ ಇಕೋತಿಗೆ ಇಕೋತಿಗೆ ಯಾರು ಕಿಸ್ಬಂಗ ಇವ್ ಮಲ್ಯ ಅಂತ ಮಲ್ಯ ಅಂತ ಹೇಳಿ ನನ್ನ ಜೋಡೆ ರೀಲ್ಸ್ ಎಲ್ಲ ಎಲ್ಲ ವಿಡಿಯೋದಾಗ ಇರ್ತಾನ. ನನ್ನ ಸ್ಟಾರ್ಟಿಂಗ್ ನಿಂದ ನನ್ನ ಜೋಡಿ ಇದ್ದಾವ, ನೋಡಾಕ ಬಾಳ ಚಂದ. ಹಾ ಕರೆ ಗಂಡಸದಾನ ನೀ ಕೂ ಹೊಡಿಬೇಡ. ಕೆಲವೊಂದ್ ಕಡೆ ಏನಾಕೈತಿ, ಚಡ್ಡಿ ಹಾಕೊಂಡ್ ಸ್ಕಿಟ್ ಮಾಡ್ತಿರ್ತಾನ ಸ್ಟೇಜ್ ಮ್ಯಾಗ, ಹಿಂಗ ಚಡ್ಡಿ ಹಾಕೊಂಡ್ ಮ್ಯಾಲ ಹಾಕತ್ತಿದ್ದ ಮೈದ ಕಾಕ ಚಡ್ಡಿ ಕೈ ಹಾಕಿ ಪಡ್ದಾಗ ಒಯ್ಯತ್ತಿದ್ದೇವನು. ನಾ ಜಗಳ ಕರ್ಕೊಂಡ್ ಬನ್ನಿ, ಯಾಕೆ ಹೋಗ್ ಕಾಕ ಅವನ್ ಯಾಕೆ ಒಯ್ಯತಿ? ಏ ಚಂದ ಅದಾನವ, ಚಂದ ಅದಾನ ಕರೆ ಗಂಡಸ ಅದಾನ.
ಏ ನೋಡ್ರಪ್ಪ, ಯಾರ ಕಲ್ಗಿಲ್ ಹೋಗ್ಯಾಕತ್ರ ಅಂತ ಆತರ ಏನ್ ಮಾಡಕ್ ಹೋಗ್ರಿ.
ಅಣ್ಣ ದಯವಿಟ್ಟು ಕಲ್ಲ ಪಲ್ಲ ಒಯ್ಯಕ್ ಹೋಗ್ಬೇಡ್ರಿ. ನಾಳೆ ನಾವ ಹೋಗಿ ಹೇಳ್ಬೇಕ, ನಾವು ಈ- ಈ ಊರಾಗ ಕಾರ್ಯಕ್ರಮ ಬಾಳ ಚಂದ ಆಕತೈತಿ, ಮುಂದಿನ ವರ್ಷ ನೀವು ಕರೆದ ಪಟ್ಟಿಗೆ ನಿಮ್ ಊರಿಗೆ ಬರ್ಬೇಕು ನಾವು. ಸೊ ಅಟ್ಟು ಕಲಾವಿದರಿಗೆ ಫ್ಯಾಮಿಲಿ ಐತಿ, ಮನಿ ಮಠ ಅದ, ಅವನ್ನೆಲ್ಲ ಬಿಟ್ಟು ರಾತ್ರಿ ಎಲ್ಲ ಬಿಟ್ಟು ನಿಮ್ ಊರಿಗೆ ಬಂದು ಹೋಗ್ಬೇಕ. ನೀವು ಎಷ್ಟು ನಮಗ ಮರ್ಯಾದೆ ಕೊಡ್ತೀರಿ ಅಷ್ಟೇ ನಮಗೂ ಚಲೋ ಅನ್ಸುತ್ತೆ ಹೇಳಕ್ ಇಷ್ಟಪಡ್ತೀನಿ ಮಾಮ ಅವ್ರೆ. ಸೊ ನಿಮ್ಮ ಊರ್ ಮರ್ಯಾದೆ ಬಾಜು ಊರಿನವ್ರ ಮಾತಾಡೋಂಗ ಮಾತಾಡಕ್ ಹೋಗಿ ಮಾಡ್ಕೊರಕ್ ಹೋಗ್ಬಾರ್ದು ದಯವಿಟ್ಟು. ಯಾಕಂದ್ರೆ ಕಲಾವಿದ್ರ ಕಲ್ಲಿಗೆ ಹೋಗಿದಂದ್ರೆ ನಮಗೊಂಥರ ಬ್ಯಾರೆ ಅನಿಸ್ಬಿಡ್ತೈತಿ. ದಯವಿಟ್ಟು ನಿಮ್ ಕೈ ಮುಗಿತೇನೋ ಕಲ್ಲ ಪಲ್ಲ ಹೆಣ್ಮಕ್ಳ ಮೇಲೆ ಒಯ್ಯಾಕ್ ಹೋಗ್ಬಾರ್ದು ಹೇಳಕ್ ಇಷ್ಟಪಡ್ತೀನಿ. ಸೊ ಮತ್ತೊಬ್ಬ ಅದಾನ ಹುಡುಗ, ಎದ್ದು ಬಾರೋ, ಏ ನಾಚ್ ಬೇಡ ಬಾ.
ಓ
ಹಾ
ಓ
ಇವನ್ ಹೆಸರು ಅಯ್ಯೋ ಅಂತ ಹೇಳಿ, ಇವೇನು ಮನುಷ್ಯನ ಮಗ ಅಲ್ಲ. ತಿನ್ನಾಕ ಕೂತ್ರ ಮಿನಿಮಮ್ ಎಂಟು ಎಗ್ ರೈಸ್ ಬೇಕಂದು.
ನಮ್ ತಮ್ಮವ.
ಹಾ ನಿನ್ನಂಗ ಅದ ನೋಡವ್.
ಹಾ, ಅಲ್ಲ, ಒಂದ ತಳಿ ಬೀಜ ಮತ್ ನನ್ನಂಗಿರ್ಲಾರ್ದ ನಿನ್ನಂಗ ಇರ್ತಾರ.
ಆಮೇಲೆ ಹೆಂಗಾತೇನ ಇಪ್ಪತ್ತೊಂದು ವಯಸ್ಸ ಹೊಯ್ಟ್ ನೋಡು, ಮೇನ್ ಐಟಮ್ ಒಳಗ್ ಹೋಯ್ತಿ, ಹೊಯ್ಟ್ ಹೊರಗ್ ಬಂದೈತಿ.
ಹಾ?
ಆ ಹಬರಡ ಕೋಳ ಏನ್ ಮಾಡಾಕ್ ಬರಲ್ಲ.
ನಾನು ನಮ್ಮ ತಮ್ಮ ನಮ್ಮ ತಂಗಿ ಕೂಡಿ ನಿನಗೆ ಊದಿದ್ವಿ ಸತ್ತ ಹೋಗಿ.
ಈಗ ಬ- ಬಡಕಿದ್ದಾರ ಅಂತ ಹಗರ್ ತಿಳ್ಕೊಬೇಡ ಗಪ್ಪನಿ.
ಯಾಕ ಯಾಕ?
ಹಾ, ಆಮೇಲೆ ಹೇಳ್ತಾನ ಡೈಲಾಗ. ಸೊ ಅಭಿಷೇಕ್ ಅಂತ ಇವನ್ ಹೆಸರ, ನನ್ ಜೋಡೆ ಇರ್ತಾನ. ಕಟಿಂಗ್ ಅಂತೂ ಆ ಜಡಿ ತೆಗಿತಾರಲ್ಲ ಸಣ್ಣಾಗಿರ್ತಾಗ, ಅವಾಗ ಲಾಸ್ಟ್ ಕಟಿಂಗ್ ಅವಂದ. ಅದ್ರ ನಂತರ ಜಳಕ ಪಳಕ ಹೇಳಕ್ ಹೋಗ್ಬೇಡ್ರಿ ದೀಪಾವಳಿಗೆ ಅಟ್ಟ. ಹಾ, So ಇವ್ರ ಮನ್ಯಾಗ ಇವ್ರ ಅವ್ವ ನನಗ್ ಹೆಣ್ ನೋಡಪ್ಪ ರಾಜು ಅಂತ ಹೇಳಿ ಮೂರ್ ತಿಂಗಳಾತ ಹೆಣ್ ನೋಡಕೈತಿ.
Hi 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 hi.
ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವ್ರು ನನಗೆಲ್ಲ ಬ್ಲಾಕ್ ಮಾಡ್ಯಾರ. ಸೊ ಈ ಲೆಕ್ಕಕ್ ನಡೆದ ಜೀವನ ಹಬ್ರೇಡ್ ಕಾಲ ಐತಿ. ಸೊ ಬಹಳಷ್ಟು ಪ್ರೀತಿ ಕೊಟ್ಟಿರಿ ಅಕ್ಕ ಅವ್ರ. ನಿಮ್ ಮ್ಯಾಲ ಕೆಲವೊಂದು ಮಾತುಗಳು ಆಮೇಲೆ ಹೇಳ್ತೇನ್ರಿ ಸ್ಕಿಟ್ ಮ್ಯಾಲ ಬಂದಾಗ. ಸೊ ಮೈನ್ ಒಂದ್ ಜಾನಪದ ಹಾಡ ಬರ್ದ ನಾನ ಹಾಡಿನಿ, ಕೇಳಿರ್ಬೇಕು, ಕೈ ಬಿಡಬೇಡ ಜೀವನಾನ ಮಾಡಿದಿ ನೀ ಸುಡಗಾಡ. ಅದೊಂದ್ ಜಾನಪದ ಹಾಡಿ ಆಮೇಲೆ ಲಪಂಗ ರಾಜ ತಂಡದ ಸ್ಕಿಟ್ ಇರ್ತೈತಿ. ಆಮೇಲೆ ಸಂಜು ಬಸವರು ಬರ್ತಾರ, ಆಮೇಲೆ ಡ್ಯಾನ್ಸರ್ಗಳು ಇನ್ನ ರೆಡಿ ಆಗತ್ತಾರ, ಬರ್ತಾರ, ನೋಡಿ ಬಿಡ್ರ. ಮತ್ತೆ ಎಲ್ಲಾರು ಹೋದ್ರಿ ಅವ್ರನ್ನ ಇಲ್ಲ. ಓಕೆ.